ನಗರದ ಹಿರೇಹಳ್ಳದ ಬ್ರಿಡ್ಜ್ ಪರಿಪೂರ್ಣ ಮಾಡದೆ ತರಾತುರಿಯಲ್ಲಿ ಜನಪ್ರತಿನಿಧಿಗಳು ಉದ್ಘಾಟಿಸಿದರು. ಆದರೆ ಈ ಬ್ರಿಡ್ಜ್ನಲ್ಲಿ ವಾಹನ ಸವಾರರು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದರು. ಜನಪ್ರತಿನಿಧಿಗಳ ಕಾರ್ಯವೈಖರಿಯನ್ನು ಖಂಡಿಸಿ ಸಿಂಧನೂರು ಜನತೆಯೇ ವಿಡಿಯೋ ವೈರಲ್ ಮಾಡುವುದರ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದರು. ಜನತೆಯ ಆಕ್ರೋಶವನ್ನು ಅರಿತುಕೊಂಡು ಸಂಸದ ರಾಜಶೇಖರ ಹಿಟ್ನಾಳ್ ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಇನ್ನು ಒಂದು ತಿಂಗಳ ಒಳಗೆ ಹಿರೇಹಳ್ಳದ ಬ್ರಿಡ್ಜ್ನ ಮೇಲೆ ವಿದ್ಯುತ್ ದೀಪದ ವ್ಯವಸ್ಥೆ ಸೇರಿದಂತೆ ಸುಸಜ್ಜಿತವಾದ ರಸ್ತೆ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಈ ವೇಳೆ ಪಂಪನಗೌಡ ಬಾದರ್ಲಿ, ರಾಜಶೇಖರ ಪಾಟೀಲ್, ಛತ್ರಪ್ಪ ಕುರುಕುಂದಿ, ಜಾಫರ್ ಅಲಿ ಜಾಗೀರ್ದಾರ್, ಖಾಜಿ ಮಲ್ಲಿಕ್, ವೈ ಅನಿಲ್ ಕುಮಾರ್, ಪೌರಾಯುಕ್ತ ಮಂಜುನಾಥ್ ಗುಂಡೂರು, ಹೈವೇ ಇಲಾಖೆಯ ಅಧಿಕಾರಿ ವಿಜಯ ಪಾಟೀಲ್, ರೈಲ್ವೆ ಇಲಾಖೆ ಅಧಿಕಾರಿ ಶ್ರುತಿ ಸೇರಿದಂತೆ ಅನೇಕ ಮುಖಂಡರು ಇದ್ದರು.
ಟೋಟಲ್ ಲೆಂತ್ ಜಾಯಿಂಟ್ ಜಾಯಿಂಟ್ ಇಲ್ಲ ಅಂದ್ರೆ ನೀವು ಹೆಂಗ್ ಮಾಡಿದ್ರೆ?
ಇದು ಬೆಂಡ್ ಐತೆ ಸರ್ ಒಳಗೆ.
ಮುಂಚೆ ಎಸ್ಟಿಮೇಟ್ ಹೆಂಗ್ ಮಾಡಿದ್ರಿ?
ಸರ್, ಎರಡು ಬೆಂಡ್ ಐತೆ ಸರ್.
ಐತಿ
ಇಲ್ಲ, ಎಲ್ಲ ಅಲ್ಲಿಂದ ಇಲ್ಲ ಸರ್ ಜಾಯಿಂಟು, ಅಲ್ಲಿಂದನೇ ಇಲ್ಲ ಜಾಯಿಂಟು.
ಒಳಗೆ ಎರಡು ಆ ಕಡೆದು ಹಳಿ ಸರ್, ಇದು ಹೊಸದು.
ಇದು ಸರ, ಇದು ರೋಡ್ ಬ್ರಿಡ್ಜ್ ಅಲ್ಲ, ಇದು ಫುಟ್ಪಾತ್ ಇದು. ಇದು ಈ ಕಡೆದು ಫುಟ್ಪಾತ್, ಇಲ್ಲಿಂದ ಇಲ್ಲಿ ತನಕ ಫುಟ್ಪಾತ್, ಇಲ್ಲಿಂದ ಎಕ್ಸ್ಟೆನ್ಷನ್.
ಕಾಂಕ್ರೀಟ್ ಜಾಯಿಂಟ್.
ಹಾ.
ಇದಕ್ಕೆ ಥ್ರೂ ಔಟ್ ಎಕ್ಸ್ಟೆನ್ಷನ್ ಜಾಯಿಂಟ್ ಕೇಳಿದ್ರು ಸರ್. ಅದನ್ನ ಶಿವಾಜಿ ಕಳಿಸ್ಬೇಕು ಅಂತ ಆಮೇಲೆ ಮಾಡಿ ಅದನ್ನ ಸ್ಟಾರ್ಟಿಂಗ್ ಅಂದ್ರೆ ಬಿಟುಮಿನ್ ಪ್ಯಾಡ್ ಪ್ರೊವಿಷನ್ ಇತ್ತು. ಬಿಟುಮಿನ್ ಪ್ಯಾಡ್ ಹಾಕ್ಬಿಟ್ಟು ನಾವು ಮಾಡಿದ್ವಿ ಸರ್. ಅದು ನಿಲ್ಲಲ್ಲ ಅಂದ್ರೆ ನಾವು ಕೇಳಿದ್ವಿ ಸರ್, ಅದಕ್ಕೆ.
ನೀವು ಹೆಂಗ್ ಮಾಡಿದ್ರಿ ಮಾಡೋದನ್ನ? ಈಗ ತಡ್ಕೋಬೇಕಲ್ಲ ಹಿಂದ್ಗಡೆ ಏನನ್ನಾದ್ರೆ ಯಾರ ಹೆಸರು ಕೇಳ್ತಾವ?
ಈಗ ಏನಂತ ಹೊಡೆದು ಎಕ್ಸ್ಟೆನ್ಷನ್ ಜಾಯಿಂಟ್ ಹಾಕಿ ನಾಲ್ಕು ಇದ್ರಂಗೆ ಹಾಕಿ ನೀಟಾಗಿ.
ಹಾ, ಹಾಕಿ ಮಾಡ್ರಿ.
ಎಷ್ಟು ಕಟ್ಟಾಕಿ
ಕಟ್ಟಾಗಿ ಹೋಗ್ತಾ ಒಡಂಗಿಲ್ಲ ನೋಡ್ರಿ ಬ್ರಿಡ್ಜ್.